Sagar ತಾಲೂಕಿನ ಕುರೂರು, ಬಾರಂಗಿ, ಹೊಂಬಾಳೆ ಬೇಸುವಂತಹ ಶರಾವತಿ ಹಿನ್ನೀರಿಗೆ ಮುಪ್ಪಾನೆ ಮತ್ತು ಹಲಕೆ ಕಡವೆ ತೀರದಲ್ಲಿ ದ್ವಿಮುಖ ಸಂಚಾರಕ್ಕೆ ಅನುಕೂಲಕರವಾಗುವಂತ ಸೇತುವೆಯನ್ನು ನಿರ್ಮಿಸಬೇಕು ಎಂದು ಸಾಗರ್ ತಾಲೂಕಿನ ನಾಗರಿಕ ಹಿತರಕ್ಷಣೆ ಸಮಿತಿ ಆಶ್ರಯದಲ್ಲಿ ಪ್ರತಿಭಟನೆ ನಡೆಸಿ ಒತ್ತಾಯಿಸಲಾಯಿತು.
ವ್ಯವಸ್ಥೆ ಇತ್ತು. ಅದಿದ್ರೂ ಕೂಡ ಒಂದು ಎಸ್ ಐ ಟಿ ಅಂತಕ್ಕಂಥದ್ದನ್ನ ರಚನೆ ಮಾಡಿದ್ರು. ಒಂದು ತನಿಖಾ ಸಂಸ್ಥೆಯನ್ನ ರಚನೆ ಮಾಡಿದ್ರೆ ಅದು ಆರಂಭದಿಂದ ತನಿಖೆ ಮುಗಿಯಲ್ಲಿವರೆಗೆ ಒಂದು ಬಿಳಿ ಆನೆ ಅದು ಅದನ್ನು ಸಾಕ್ತಕ್ಕಂಥದ್ದು, ಅದಕ್ಕೆ ಬೇಕಾದಂತ ಎಲ್ಲ ಪರಿಕರಗಳು, ವ್ಯವಸ್ಥೆ.
ಮುಪ್ಪಾನೆ ಲಾಂಚ ಸಂಚಾರದ ಮಾರ್ಗದಲ್ಲಿ ನಿರ್ಮಿಸಿರುವ ಸೇತುವೆಗೆ ಕಳೆದ ಅರವತ್ತು ವರ್ಷಗಳಿಂದ ಕೆಸಿಪಿ ನಿಗಮದಲ್ಲಿ ಸಿವಿಲ್ ಕಾಮಗಾರಿಗಳ ಮುಳುಗಡೆ ಸಂತ್ರಸ್ತರ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಲಭ್ಯಕ್ಕಾಗಿ ಕಾಯ್ದಿರಿಸಲಾಗಿರುವ ರಿಸರ್ವ್ ಫಂಡ್ ಬಳಕೆ ಮಾಡಲು ಅವಕಾಶವಿದೆ. ಸೇತುವೆ ನಿರ್ಮಿಸುವ ಇಚ್ಛಾಶಕ್ತಿ ಆಡಳಿತ ನಡೆಸುವ ಪವರಲ್ಲಿ ಮೂಡಿದರೆ ಸೇತುವೆ ನಿರ್ಮಾಣಕ್ಕೆ ಉತ್ತಮ ಸುವರ್ಣ ಅವಕಾಶವಿದೆ. ಸರ್ಕಾರ ತುರ್ತು ಗಮನ ಹರಿಸಿದರೆ ಜನಪರವಾದ ಹಿಂದುಗಳಿಗೆ ಮೇಲ್ನಾಡಿ ಪ್ರಮುಖ ಈ ಕಾಮಗಾರಿಗೆ ಪೂರೈಸುವ ರಸ್ತೆ ನಿರ್ಮಾಣಕ್ಕೆ ಶಾಸಕರು ಅನುದಾನ ಮತ್ತು ಮೇಲ್ನಾಡು ಅಭಿವೃದ್ಧಿ ಮಂಡಳಿಯ ಅನುದಾನವನ್ನು ಬಳಕೆ ಮಾಡಬಹುದು ಎಂದರು.
ಪ್ರದೇಶ ಎಲ್ಲ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾದಂತಹ ಪ್ರದೇಶ ಇದು. ಇದು ಮತ್ತೊಂದು ಉತ್ತರ ಕರ್ನಾಟಕದ ಭಾಗವೇ ಇದು. ಇಲ್ಲಿಗೆ ಒಂದು ಸೇತುವೆಯನ್ನ ಮುಪ್ಪಾನೆ ಮತ್ತೆ ಹಲಕೆ ಇರ್ತಕ್ಕಂಥ ಕಡವು ತೀರ ಅದು ಬಹಳ ಹತ್ರ ಇದೆ. ಸಂಪೂರ್ಣ ಸುಮಾರು ಮುಕ್ಕಾಲು ವಾಸಿ ಮಣ್ಣು ಬ್ಯಾಂಕ್ ಅಲ್ಲಿ ಆ ಸೇತುವೆ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇದೆ. ಅದು ವಿಶ್ವ.
ಈ ಸಂದರ್ಭದಲ್ಲಿ ಸಾಗರ್ ತಾಲೂಕಿನ ನಾಗರಿಕ ಹಿತರಕ್ಷಣೆ ಸಮಿತಿ ಸಂಚಾಲಕ ಎಸ್ ವಿ ಹಿತಕರ್ ಜೈನ್, ಹೋರಾಟಗಾರರು ಸುಂದರ್ ಸಿಂಗ್, ದೇವೇಂದ್ರಪ್ಪ ಯಲ್ಕುಂಡ್ಲಿ, ರೂಪಾ ಜೈನ್, ಸಂತೋಷ್ ಶೇಟ್, ಶಿವಶಂಕರ್ ವೀರಶೈವ್, ಲತಾ ಜೈನ್, ಸಂಜಯ್ ಶೆಣೈ, ಬಂಗಾರೇಶ್ವರ್, ಸತೀಶ್ ಮೂಗ್ವೀರ್, ಜಯಂತ್ ಪೂಜಾರಿ, ಅಶೋಕ್ ಕುಮಾರ್ ಇಂದ್ರ, ಜೈಕುಮಾರ್ ಜೈನ್, ಭೋಜರಾಜ್ ಜೈನ್ ಮೊದಲಾದವರು ಉಪಸ್ಥಿತರಿದ್ದರು. Nine live news, Sagara.